ಶ್ರೀ ರಾಘವೇಂದ್ರ ಸಂಗೀತ ಪ್ರತಿಷ್ಠಾನದ ರಜತ ಮಹೋತ್ಸವದ ಶುಭ ಸನ್ನಿವೇಶದಲ್ಲಿ ಅದರ ಸ್ಥಾಪಕರಾದ ಸತತ ಇಪ್ಪತ್ತೈದು ವರ್ಷಗಳ ಕಾಲ ಅವಿಚ್ಛಿನ್ನವಾಗಿ ನಡೆಸಿಕೊಂಡು ಬಂದಿರುವ ಶ್ರೀಮತಿ ಗೌರಿ ನಾಗರಾಜ್ ಅವರಿಗೆ ಅನೇಕ ಅಭಿನಂದನೆಗಳು. ಈ ಪ್ರತಿಷ್ಠಾನದ ಉನ್ನತ ಮೌಲ್ಯಗಳು ಆಕರವಾಗಿ ಸ್ತುತ್ಯವಾದ ಕಲಾ ಸೇವೆಯನ್ನು ಸಾಧಿಸಿದೆ. ಇದರ ಸ್ಥಾಪನೆಯ ಸ್ಥಾಪನೆಯು ಪೂಜ್ಯ ಶ್ರೀ ಸುಶ್ಮೀಂದ್ರ ತೀರ್ಥ ಶ್ರೀಪಾದರವರು ಮತ್ತು ಶ್ರೀ ಪೇಜಾವರ ಶ್ರೀಗಳವರ ಅಮೃತ ಹಸ್ತದಿಂದ ನೆರವೇರಿತು. ಪ್ರತಿಷ್ಠಾನದ ಕಾರ್ಯವೈಖರಿ ಎಷ್ಟು ಶ್ಲಾಘ್ಯವಾಗಿದೆ ಎನ್ನುವುದಕ್ಕೆ ಜಸ್ಟಿಸ್ ಸಂತೋಷ್ ಹೆಗಡೆ ಅಂಥವರ ಅಂಥ ಅಂಥವರ ಗಣ್ ಅಂತಹ ಗಣ್ಯ ಮಹನೀಯರಿಂದ ಮೆಚ್ಚುಗೆ ಪಡೆದಿರುವುದೇ ಸಾಕ್ಷಿ. ನನ್ನ ವೈಯಕ್ತಿಕ ಸಂತೋಷ ಮತ್ತು ಸಮಾಧಾನದ ಅಂಶವೇನೆಂದರೆ ಈ ಪ್ರತಿಷ್ಠಾನದ ಮಹೋತ್ಸವದಲ್ಲಿ ಭಾಗವಹಿಸಿದ್ದು. ಈ ಇಪ್ ಈ ಇಪ್ಪತ್ತೈದು ವರ್ಷಗಳ ಈ ಇಪ್ಪತ್ತೈದು ವರ್ಷಗಳಲ್ಲಿ ಶ್ರೀ ರಾಘವೇಂದ್ರ ಸಂಗೀತ ಪ್ರತಿಷ್ಠಾನ ಸಮಾಜಕ್ಕೆ ನೀಡಿರುವ ಕೊಡುಗೆ ಶ್ರೀಮತಿ ಗೌರಿ ನಾಗರಾಜ್ ಅವರ ನಿಸ್ವಾರ್ಥತೆ, ಕುಶಲತೆ, ಶ್ರದ್ಧೆ, ಕ್ರಿಯಾಶೀಲತೆ ಮತ್ತು ರಾಯರ ಮೇಲಿನ ಅಪಾರ ಭಕ್ತಿ ಮುಖ್ಯ ಪ್ರೇರಕ ಕಾರಣಗಳು. ಈ ಅಪೂರ್ವವಾದ ಸಂಸ್ಥೆಯ ಶಾಶ್ವತ ಕೀರ್ತಿಗಾಗಿ ಶ್ರಮಿಸಿದ ಶ್ರೀಮತಿ ಗೌರಿ ನಾಗರಾಜರವರಿಗೆ ಮುಂದೆ ಇನ್ನೂ ಹೆಚ್ಚು ಕೀರ್ತಿ ಸಿಗಲಿ ಮತ್ತು ಅವರ ಶ್ರದ್ಧೆ ಮತ್ತು ತ್ಯಾಗ ಇನ್ನೂ ಹೆಚ್ಚು ಸಾರ್ ಸಾರ್ಥಕತೆ ಗಳಿಸಲಿ ಎಂದು ಹಾರೈಸುತ್ತೇನೆ.